ಬದುಕು ಇರುವುದು ಎರಡೇ ದಿನ, ಇರೋ ತನಕ ಒಳ್ಳೆಯ ಕೆಲಸವನ್ನು ಮಾಡಬೇಕು. ಮುಸ್ಲಿಂ ಸಮುದಾಯದ ಕಾರ್ಯಕ್ರಮದಲ್ಲಿ ರೇವಣ್ಣ ಭಾವುಕರಾಗಿದ್ದಾರೆ. hassan ದಲ್ಲಿ ನಡೆದ ಮುಸ್ಲಿಂ ಸಮುದಾಯದ ಕಾರ್ಯಕ್ರಮ, ಇಲ್ಲಿಂದ ನಾವು ಏನನ್ನೂ ಹೊತ್ಕೊಂಡು ಹೋಗಲ್ಲ. ದೇವೇಗೌಡರಿಗೆ ಕಷ್ಟಕಾಲದಲ್ಲಿ ಶಕ್ತಿ ಕೊಟ್ಟಿದ್ದು ಜಾವಗಲ್ ಗುರುಗಳು. ನಾನು ನಿಮ್ಮ ಭಾಷಣಕ್ಕೆ ಮಾರು ಹೋಗಿದ್ದೇನೆ. ನಿಮ್ಮ ಮಾತುಗಳು ದೇವರ ಬಾಯಿಂದ ಬಂದ ಹಾಗೆ ಇತ್ತು. ಮುಸ್ಲಿಂ ಧರ್ಮ ಗುರುಗಳನ್ನು ಹಾಡಿ ಹೊಗಳಿದ್ದಾರೆ HD Revanna. ಇತ್ತೀಚೆಗೆ ರೇವಣ್ಣ ಅವರು ಸ್ವಲ್ಪ ಮೆತ್ತಗಾಗ್ತಿದ್ದಾರೆ, ಭಾವುಕರಾಗ್ತಾ ಇದ್ದಾರೆ. ಕೆಲವು ವರ್ಷಗಳ ಹಿಂದೆ, ತಿಂಗಳುಗಳ ಹಿಂದೆ ಇವರ ಮನೆಯ ಒಂದಷ್ಟು ಮಾತಿನ ವಿಡಿಯೋಗಳು ವೈರಲ್ ಆಗಿದ್ವು. ಅವೆಲ್ಲ ಬಹಳ ಚರ್ಚೆಗೆ ಕಾರಣವಾಗಿತ್ತು, ದರ್ಪ ಅನ್ನೋದನ್ನು ತೋರಿಸ್ತಾ ಇತ್ತು.
ಒಳ್ಳೆ ಕೆಲಸ ಮಾಡಿ. ಅಷ್ಟು ಬಿಟ್ಟರೆ ಇನ್ನೇನು ಏನು ಹೊತ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರಲ್ಲ, ಅದು ಯಾವ ಬಾಯಲ್ಲಿ ಎಂಥ ಪದಗಳನ್ನು ನೀವು ಬದುಕು 2 ದಿನ ಇರೋದು 2 ದಿನದಲ್ಲಿ ಒಳ್ಳೆ ಕೆಲಸ ಮಾಡಬೇಕು.
ಬಟ್ ಇತ್ತೀಚೆಗೆ ಬೇರೆ ಥರದ್ದೇ ಮಾತುಗಳು.
ಹೌದು ಹೌದು, ಏನೂ ಇಲ್ಲ, ಏನು.
ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಏನು ಹೊತ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರಲ್ಲ, ಅದು ಯಾವ ಬಾಯಲ್ಲಿ ಎಂಥ ಪದಗಳನ್ನು ನೀವು ಇವತ್ತು ಹೇಳಿದಿರಿ, ಅದನ್ನು ನಾನು ಕೇಳಿ ನಾನೊಂದು ಇದನ್ನ ಅದ್ಭುತವಾದಂಥ ಇದನ್ನು ನಿಮ್ಮ ಹತ್ರ ಕೇಳಿದ್ದೀನಿ. ಜಾವಗಲ್ ಗುರುಗಳು ಅಂದರೆ ನಮಗೆ ರಾಜಕೀಯವಾಗಿ ಶಕ್ತಿ ಕೊಟ್ಟಂತ ಯಾರು ಗುರುಗಳಿದ್ರು, ದೇವೇಗೌಡರು ಕಷ್ಟ ಕಾಲದಲ್ಲಿದ್ದಾಗ ಜಾವಗಲ್ ಗುರುಗಳು, ಗೊತ್ತಾಯ್ತಾ? ಅವರು ಬದುಕಿರೋವರೆಗೂ ಅಷ್ಟೇ ದೇವೇಗೌಡರ ಮೇಲೆ ನಮ್ಮ ಕುಟುಂಬದ ಮೇಲೆ ಅಷ್ಟೇ ಇತ್ತು. ಇವತ್ತು ಅಷ್ಟೇ, ಮುಂದೆ ಅಷ್ಟೇ. ನಾವೊಂದು ಜಾವಗಲ್ ಗುರುಗಳನ್ನ ನೆನೆದರೆ ಬಿಡಲ್ಲ. ಇವತ್ತು ಆ ಉದ್ದೇಶದಿಂದ ಬೆಂಗಳೂರಿಂದ ರಾತ್ರಿ 12, 1 ಗಂಟೆ ಆದರೂ ನಾನು ಬರಲೇಬೇಕು ಅಂತ ಹೇಳಿದ್ದೆ.
ಹೌದು ಹೌದು,
ಮೊನ್ನೆ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಹೋಗಿದ್ದೆ. 2 ಇದು ಕಟ್ಟಿಸ್ಕೊಟ್ಟಿದ್ದೀನಿ. ಹೊಳೆನರಸೀಪುರದಲ್ಲಿ 55 ಲಕ್ಷ 3 ಮಸೀದಿ ಕೊಡಿಸಿದ್ದೀನಿ, 1.5 ಕೋಟಿ.
ಹಾ ಹಾ, ಹೌದು ಹೌದು ಹೌದು
ಆಮೇಲೆ ಸುಮಾರು 2 ಕೋಟಿ ರೂಪಾಯಿನ ಶಾದಿ ಮಹಲ್ ಕಟ್ಟಿಸ್ಕೊಟ್ಟಿದ್ದೀನಿ.
ಜಿ.
ಈ ಸಮಾಜಕ್ಕೆ ನನ್ನ ಕೈಲಾದಷ್ಟು ಸೇವೆ ಮಾಡಿದ್ದೀವಿ. ಮುಂದೆನೂ ಮಾಡೋಣ. ಅದೆಲ್ಲ ಏನೇ ಇರಲಿ, ನಾವು ಎಲ್ಲ ನೀವು ಒಂದು ಮಾತು ಹೇಳಿದ್ರಿ, ಹಿಂದೂ ಮುಸ್ಲಿಂ ಎಲ್ಲ ಒಂದಾಗಿ ಕ್ರೈಸ್ತ ಎಲ್ಲ ಒಂದು.
ಬಂದೆ ಬಂದೆ.
ಎಂಥ ಪದಗಳನ್ನ ನೀವು ನನ್ನ ಕಣ್ಣಾರೆ ಇದರಿಂದ ಮುಂಚೆನೆ ಬರಬೇಕಾಯ್ತು. ಇಲ್ಲಿ ಒಂದು 2 ಗಂಟೆ ಕೂತು ನಿಮ್ಮ ಒಂದೊಂದು ಧ್ವನಿ ಇದೆಯಲ್ಲ, ಅದು ದೇವರೇ ನಿಮ್ಮಿಂದ, ಇದು ಗುರುಗಳೇ ನಿಮ್ಮಿಂದ ನಿಮ್ಮ ಬಾಯಲ್ಲಿ ಆ ಶಕ್ತಿ ಕೊಟ್ಟಿದ್ದಾರೆ. ಅದು ನಾವು ಕೇಳಿ ಧನ್ಯನಾಗಿದ್ದೀನಿ. ನಿಮಗೆ ಒಳ್ಳೆಯದಾಗಲಿ ಅಂತ ಹೇಳಿ ನಾನು ಹೇಳ್ಬೋದು.